ನಮಸ್ತೆ ಗೆಳೆಯರೆ, welcome back to YouTube channel. 54 lakh ರೂಪಾಯಿ ಕೇವಲ 10 ದಿನಗಳ ಚಿಕಿತ್ಸೆಗೆ, ಇನ್ನು ಹಣ ಬಾಕಿ ಇದೆ ಎಂದು ಖಾಸಗಿ ಆಸ್ಪತ್ರೆ ದೂರು. ಏನಿದು ನೋಡೋಣ ಬನ್ನಿ. ಹೈದರಾಬಾದ್ನ ಆಸ್ಪತ್ರೆಯೊಂದರಲ್ಲಿ, ಅದು ಖಾಸಗಿ ಆಸ್ಪತ್ರೆ, ದುಬಾರಿ ಬಿಲ್ ವಸೂಲಿ ಮಾಡೋದು ಸರ್ವೇ ಸಾಮಾನ್ಯ ಆಗಿದೆ. ಈಗ ಬೆಳಕಿಗೆ ಬಂದಿರುವ ಘಟನೆ, ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ರೋಗಿಯೊಬ್ಬರು 10 ದಿನಗಳ ಕಾಲ ಚಿಕಿತ್ಸೆಗೆ ಪಡೆದಿದ್ದು ಒಟ್ಟು 54 ಲಕ್ಷ ರೂಪಾಯಿ. ಹಣ ತರಬೇಕಾಗಿ ಬಂದ ಈ ವಿಷಯ ಬೆಳಕಿಗೆ ಬಂದಿದ್ದು, ಮಜೀಜ್ ಬಚಾವೋ ತೆಹ್ರೀಕ್ ಎಂಬ ವ್ಯಕ್ತಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಟ್ವಿಟರ್ನಲ್ಲಿ ರೋಗಿಯ ಬಿಲ್ ಮತ್ತು ವಿವರಗಳನ್ನು ಹಂಚಿಕೊಂಡಿದ್ದಾರೆ. ನಂತರ ಈ ವಿಷಯ ಬೆಳಕಿಗೆ ಬಂದಿದೆ. ಟ್ವಿಟರ್ನಲ್ಲಿ ಹಂಚಿಕೊಂಡ ಬಿಲ್ ಪ್ರಕಾರ ಆ ಆಸ್ಪತ್ರೆ ಹೈದರಾಬಾದ್ನ citizen ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. 44 ವರ್ಷದ ರೋಗಿ ಸೈಯದ್ ರಹಮತ್ ಉದ್ದೀನ್ ಅವರು ಕಾರ್ಡಿಯೋಜೆನಿಕ್ ಆಘಾತ ಮತ್ತು ಇತರ ಸಂಕೀರ್ಣತೆಯ ನಡುವೆ ತೀವ್ರವಾದ ಎಡಕುರ ಸಮಸ್ಯೆಯನ್ನು ಅನುಭವಿಸಿದ ನಂತರ ಈ ತಿಂಗಳ ಆರಂಭದಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರು ಆಸ್ಪತ್ರೆಯಲ್ಲಿ ಕರೋನರಿ ಆಂಜಿಯೋಪ್ಲಾಸ್ಟಿ ಚಿಕಿತ್ಸೆಗೆ ಒಳಗಾಗಿದ್ದರು. ಕನ್ಸಲ್ಟೇಷನ್ ಫೀಸ್ ಹೆಸರಿನಲ್ಲಿ 50,000 ರೂಪಾಯಿ, ಐಸಿಯು ಮತ್ತು ರೂಮ್ಗಳಿಗೆ ರೂಪಾಯಿ 3 ಲಕ್ಷ ರೂಪಾಯಿ, ಆಂಜಿಯೋಪ್ಲಾಸ್ಟಿ ಚಿಕಿತ್ಸೆಗಾಗಿ 4 ಲಕ್ಷ ರೂಪಾಯಿ, ಔಷಧಗಳು ಮತ್ತು ಇತರೆ ವೈದ್ಯಕೀಯ ಉಪಕರಣಗಳಿಗೆ 11 ಲಕ್ಷ ರೂಪಾಯಿ ಮತ್ತು ಪರಿಶೀಲನೆಗೆ 3.5 ಲಕ್ಷ ರೂಪಾಯಿ, ಇತರ ಸೀಲರ್ಗಳಿಗೆ 5 ಲಕ್ಷ ರೂಪಾಯಿ ಶುಲ್ಕ ವಿಧಿಸಲಾಗಿದೆ. ಹೀಗೆ ಇತರ ಖರ್ಚುಗಳನ್ನು ಸೇರಿಸಿದ ಒಟ್ಟು ಬಿಲ್ನಲ್ಲಿ 54 ಲಕ್ಷ ರೂಪಾಯಿ ಎಂದು ಬರೆದಿದೆ. ಆದರೆ ಇಲ್ಲಿಯವರೆಗೂ ರೋಗಿಯ ಕುಟುಂಬದ ಸದಸ್ಯರು ಇದುವರೆಗೆ ಆಸ್ಪತ್ರೆಗೆ 20 ಲಕ್ಷ ರೂಪಾಯಿ ಕಟ್ಟಿದ್ದಾರೆ. ಆದರೆ ಇನ್ನು ಆಸ್ಪತ್ರೆಯವರು 29 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ ಎಂದು ಹೇಳಿಕೊಳ್ಳಲಾಗುತ್ತಿದೆ.